ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಡವ್ ಕಂಡೀಷ್ನರ್ ಯೂಸ್ ಮಾಡಿಕೊಂಡು ಹೇಗೆ ಸ್ಯಾರಿಗಳು ವಾಶ್ ಮಾಡ್ಬೋದು ಅನ್ನೋದು ನಾನು ತೋರಿಸ್ಕೊಡ್ತೀನಿ. ತುಂಬಾ ಈಸಿ ಮತ್ತು ಇದು ಡ್ರೈ ಕ್ಲೀನ್ಗೆ ಹೋಗುವಂಥ ನೆಸೆಸಿಟಿ ಇಲ್ಲ. ಆರಾಮಾಗೆ ಡವ್ ಕಂಡೀಷ್ನರು ಯೂಸ್ ಮಾಡಿಕೊಂಡು ಸ್ಯಾರಿನೆಲ್ಲ shining ಬರ್ಸ್ಬೋದು. ಸೊ ಈ ವಿಡಿಯೋ ಬಹುಶಃ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಫೀಸ್ ವೇರ್ ಸ್ಯಾರೀಸೇ ಆಗಲಿ, ಎಕ್ಸ್ಪೆನ್ಸಿವ್ ಸ್ಯಾರೀಸ್ ತುಂಬ like ten thousand twenty thousand ಸ್ಯಾರಿನೆಲ್ಲ try ಮಾಡೋಕ್ಕೆ ಹೋಗಬೇಡಿ. ನೀವು ಡ್ರೈ ಕ್ಲೀನ್ಗೆ ಹೋಗಿ office wear sarees it's okay. ಬನ್ನಿ ಈಗ ಆ ಸ್ಯಾರಿ ಹೇಗೆ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಫಸ್ಟು ಇದು ಫೋಟೋ ತೋರಿಸ್ಬೇಕಾಗಿತ್ತು. ಫುಲ್ಲು ಒಂಥರ ಡಲ್ಲಾಗಿರತ್ತೆ. ಆಮೇಲೆ ಒಂದು ಸತಿ ಈ ಥರ ವಾಶ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರತ್ತೆ. ಮೊದಲಿಗೆ ನಾನು ಒಂದು ಬಕೆಟಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಒಂದು ಬಕೆಟಲ್ಲಿ ನೀರಿಟ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನಿಲ್ಲಿ ತ್ರೀ ಸ್ಯಾರೀಸ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಮೇನ್ ನೀವು ಕಲ್ಲುಪ್ಪು ಹಾಕಬೇಕು, because ಏನಂದರೆ ಕೆಲವೊಂದು ಸ್ಯಾರೀಸು ಕಲರ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಆಯಿತಾ? ಸೊ ಅದಕ್ಕೋಸ್ಕರ ನಾನು ಬೆಚ್ಚಗಿರೋ ನೀರು, ಅಂದರೆ ತುಂಬಾ ಬಿಸಿ ಇಲ್ಲ, ತುಂಬ ಕೋಲ್ಡು ಅಲ್ಲ, ಆ ನೀರಿಗೆ ನಾನು ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ನಿಮಗೆ ಯಾವ ಲಿಕ್ವಿಡ್ ಬೇಕೋ ಆ ಲಿಕ್ವಿಡ್ ಯೂಸ್ ಮಾಡಿ. ನಾನು ಸರ್ಫ್ ಎಕ್ಸೆಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಅದಕ್ಕೆ ಹಾಕ್ತೀನಿ, ಒಂದು ಅರ್ಧ ಕ್ಯಾಪಷ್ಟು ಅದಕ್ಕೆ ಹಾಕಬೇಕು. ಅದು ಚೆನ್ನಾಗಿ ಮಿಕ್ಸಪ್ ಆಗಲಿ. ಸೊ ಈಗ ನೀವು ಸರ್ಫ್ ಎಕ್ಸೆಲ್ ಬೇಡ, ವಾಷಿಂಗ್ ಪೌಡರ್ ತೊಗೊತೀವಿ ಅಂದರೆ ಅಡ್ಡಿ ಇಲ್ಲ, ನೀವು ಆರಾಮಾಗಿ ಅದನ್ನೇ ಯೂಸ್ ಮಾಡ್ಬೋದು. ಮನೇಲಿ ಏನಿರುತ್ತೆ ಲಿಕ್ವಿಡು ಅದನ್ನು ನಾನು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ಯಾರೀಸ್ನೆಲ್ಲ ಡಿಪ್ ಮಾಡಿ ಫಾಲ್ ಹತ್ರ ಯೂಶ್ವಲಿ ಕೊಳೆ ಆಗಿರುತ್ತಲ್ಲ, ಸೊ ಫಾಲ್ ಹತ್ರ ಸ್ವಲ್ಪ ಉಜ್ಕೊತಾ ಇರ್ತೀನಿ. ಈ ಸ್ಯಾರೀಸೆಲ್ಲ ಅಷ್ಟೊಂದು ಕೊಳೆ ಆಗಿರಲಿಲ್ಲ, ಸಣ್ಣ ಪುಟ್ಟ ಎಣ್ಣೆ ಏನಾರ ಬಿದ್ದಿರುತ್ತಲ್ಲ ಅದಷ್ಟೇ. ಅದನ್ನು ನಾನು ಹಾಗೆ ಕೈಯಲ್ಲೇ ವಾಶ್ ಮಾಡ್ಕೋತಾ ಇದ್ದೀನಿ. ನಿಜ ಇದೇನಾರು ವಾಷಿಂಗ್ ಮಿಷಿನ್ ಹಾಕಿದ್ರೆ ಸುತ್ಕೊಂಡ್ಬಿಡುತ್ತೆ, ಗಾಡಿ ಸ್ಯಾರಿ ಎಲ್ಲ ಸುತ್ಕೊಂಡ್ಬಿಟ್ಟು ಫುಲ್ಲು ಸುತ್ತ ಥರ ಆಗೋಗುತ್ತೆ. So hand wash is better. ನಾವು ಯು ಆರಾಮಾಗಿ ಹ್ಯಾಂಡ್ ವಾಶ್ ಮಾಡಿ ಹಿಂಡದೆ ನಾವು ಆರಾಮಾಗಿ ಒಣಗಾಕೊಂಡ್ರೆ ನಿಜವಾಗ್ಲೂ ಒಂದು ನೀಟಾಗೂ ಇರುತ್ತೆ ಸ್ಯಾರಿ, ಆರಾಮಾಗಿ ಯೂಸ್ ಮಾಡ್ಕೊಬೋದು. ಈ ಸ್ಯಾರಿಲೆಲ್ಲ ಹೀಗೆ ಡಿಪ್ ಮಾಡಿ ನೋಡಿ, ಇದೊಂದು ಸ್ವಲ್ಪ ಸ್ಯಾರಿ ಕಲರ್ ಹೋಗ್ತಿತ್ತು, ನಾನು ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ಕಲರ್ ಹೋಗ್ತಾ ಇದೆ.
ಹಾಗೆ ಎಲ್ಲ ಸ್ಯಾರೀಸ್ನೂ ನಾನು ಅದಕ್ಕೆ ಹಾಕಿ ಡಿಪ್ ಮಾಡಿ ಕಾ ಲೈಕ್ ಫಾಲ್ ಹತ್ರ ಎಲ್ಲೆಲ್ಲಿ ಏನೇನಾಗಿದೆ ಎಲ್ಲ ಕೊಳೆ ನೋಡ್ಕೊಂಡು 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 ಹಾಗೆ ಉಜ್ಕೊತಾ ಇದ್ದೀನಿ. ಜಸ್ಟ್ ಕೈಯಲ್ಲಿ ಉಜ್ಜಿದ್ರೇ ಸಾಕು, ಆ ಲಿಕ್ವಿಡ್ ಹಾಕಿರ್ತೀವಲ್ಲ ಹಾಕ್ಬಿಟ್ಟು ಒಂದು ಟೂ ಟು ತ್ರೀ ಮಿನಿಟ್ಸ್ ಸೋಕಾದರೆ ಸಾಕು. ಇದೆಲ್ಲ ಇನ್ನೊಂದು ನಾನು ಸಪ್ ಸಪ್ರೇಟಾಗಿ ಮಾಡ್ಕೊತಾ ಇದ್ದೀನಿ, because ಆ ಸ್ಯಾರಿ ಕಲರ್ ಇದಕ್ಕೆ ಯೂಸ್ ಮಾ ಯೂಸ್ ಆಗಬಾರ್ದು. ಸ್ಯಾರಿ ಕಲರ್ ಫಸ್ಟು ನಿಮಗೆ ಗೊತ್ತಿರುತ್ತಲ್ಲ ಯಾವುದು ತುಂಬ ಕಲರ್ ಹೋಗುತ್ತೆ, ಫಸ್ಟು ಅದನ್ನು ಲಾಸ್ಟಿಗೆ ಇಟ್ಕೊಂಡು ಕಲರ್ ಹೋಗ್ದಿರೋ ಸ್ಯಾರೀಸ್ನ ನೀವು ಸ್ಟೆಪ್ ಬೈ ಸ್ಟೆಪ್ಪು ಕ್ಲೀನ್ ಮಾಡ್ಕೊಬೋದು. ತುಂಬ ಕೊಳೆ ಇರೋರು ಆರಾಮಾಗೆ ಬಸ್ರು ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಷ್ಟೊಂದು ಕೊಳೆ ಇರಲಿಲ್ಲವಲ್ಲ, ಸೊ ನಾನು ಅದಕ್ಕೆ ಇದನ್ನು ಹಾಕಿದೆ. ನೆಕ್ಸ್ಟ್ ಇದನ್ನು ಚೆನ್ನಾಗೆ ಜಾಲಿಸ್ಕೋಬೇಕಾಗತ್ತೆ. ಸೇಮ್ ಪ್ರೊಸೀಜರೇ, ನಾವು ಏನು ಯೂಸ್ ಮಾಡ್ತೀವಿ ಅದೇ ಥರ ಸೇಮ್ ಪ್ರೊಸೀಜರೇ, ಬಟ್ಟೆ ಒಗೆಯೋ ಥರನೇ ಇದಕ್ಕೆ ಜಾಲಿಸ್ಕೋಬೇಕಾಗತ್ತೆ. ಇನ್ನೊಂದು ಇದಕ್ಕೆ ಏನು ಅಂದರೆ ನಾವು ನೆಕ್ಸ್ಟ್ ಹಾಕ್ತೀವಲ್ಲ ಅದರಿಂದನೇ ಅದು ಸ್ಯಾರೀಸೆಲ್ಲ ಶೈನಿಂಗ್ ಬರೋದು. ನೆಕ್ಸ್ಟ್ ನೋಡಿ, ನಾನು ಡವ್ ಕಂಡೀಷ್ನರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಈ ಕಂಡೀಷ್ನರ್ ಹಾಕೋದ್ರಿಂದ ಸ್ಯಾರಿ ಎಲ್ಲ ಫುಲ್ಲು ಶೈನಿಂಗ್ ಶೈನಿಂಗ್ ಆಗಿರುತ್ತೆ ಆ್ಯಂಡ್ ಎಕ್ಸ್ಟ್ರಾ ಸ್ಮೆಲ್ಲು ಗಮ್ ಅಂತ ಬರ್ತಾ ಇರುತ್ತೆ. ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ಸ್ಟಾರ್ಚ್ ಥರ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಲೈಕ್ ನಾವು ತಲೆಗೆ ಕೂದಲಿಗೆ ಹಾಕಿದಾಗೇ ಕೂದಲು ಎಷ್ಟು ಶೈನಿಂಗ್ ಆಗಿರುತ್ತೆ, ಹಾಗೆ ಸ್ಯಾರಿಗೂ ಹಾಕ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ. ಅದು ನಿಮ್ಮ ಡೆಮೋ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಒಂದು ಅರ್ಧ ಪ್ಯಾಕಷ್ಟು ಕಂಫರ್ಟ್ ಹಾಕ್ಕೊತಾ ಇದ್ದೀನಿ. ಕಂಫರ್ಟ್ ಹಾಕ್ಕೊಂಡು ಕಂಫರ್ಟ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸ್ಯಾರಿ ಸ್ಮೆಲ್ಲು ಗಮ್ಮಂತ ಇರುತ್ತೆ. ಹಾಗೆ ಬಟ್ಟೆಗಳಿಗೆ ಒಂದೊಂದು ಸ್ವಲ್ಪ ಕಂಫರ್ಟ್ ಹಾಕೋದು ಮುಖ್ಯ ಅಲ್ಲ, ಬಟ್ಟೆ ಅಟ್ಲೀಸ್ಟ್ ಒಂದು ten to fifteen minutes soak ಆಗಬೇಕು. ಈಗ ನೋಡಿ, ನಾನೊಂದು ಸ್ವಲ್ಪ ಏನು ಕಂಡೀಷ್ನರ್ ತೊಗೊಂಡು ಅದಕ್ಕೆ ಆ್ಯಡ್ ಮಾಡಿದೆ. ಮೇನ್ ಇದಕ್ಕೆ ಕಂಡೀಷ್ನರು ಜಾಸ್ತಿ ಹಾಕ್ಕೊಂಡ್ರು ತುಂಬ ಎಣ್ಣೆ ಜಿಡ್ಡು ಥರ ಆಗೋಗುತ್ತೆ, ನೋಡಿಕೊಂಡು ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಕಂಡೀಷ್ನರ್ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸಪ್ ಮಾಡ್ಕೊತೀನಿ. ಇದು ಚೆನ್ನಾಗೆ ಮಿಕ್ಸ್ ಆಗಲಿ. ಆಮೇಲೆ ಸ್ಯಾರೀಸ್ನೆಲ್ಲ ಅದರಲ್ಲಿ ಡಿಪ್ ಮಾಡ್ತೀನಿ. ಸೊ ಇದನ್ನು ನಾನು ಹೇಳ್ತಾ ಇದ್ದೀನಿ, ರೇಷ್ಮೆ ಸೀರೆಗಳು ಎಕ್ಸ್ಪೆನ್ಸಿವ್ ಸೀರೆ ಮೇಲೆ ಪ್ರಯೋಗ ಮಾಡಬೇಡಿ. ನಿಮಗೆ ಒಂದು ಸತಿ ಟ್ರೈ ಮಾಡ್ತೀನಿ ಅಂದರೆ ಯಾವ್ದಾರ ಸೀರೆ ನಾರ್ಮಲ್ ಸೀರೆಗಳಲ್ಲೇ ತೊಗೊಂಡು ಟ್ರೈ ಮಾಡಿ, ಖಂಡಿತವಾಗೂ ಒಳ್ಳೆ ರಿಸಲ್ಟ್ ಬರುತ್ತೆ. ನಾವು ಯಾವತ್ತೇ ಆಗಲಿ ಎಕ್ಸ್ಪೆನ್ಸಿವ್ ಸ್ಯಾರೀಸೇ ಆಗಲಿ, ಆಫೀಸ್ ವೇರ್ ಸ್ಯಾರೀಸೇ ಆಗಲಿ ಒಗೆದಾದ್ಮೇಲೆ ನಾವು ಅದನ್ನು ತೊಗೊಂಡೋಗಿ ಬಿಸಿಲಿಗೆ ಹಾಕಿದ್ರೆ ತುಂಬ ಶೇಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅದು ನೆರಳಲ್ಲೇ ಒಣಗಿದಷ್ಟು ಒಳ್ಳೆಯದು. ನೆರಳಲ್ಲೇ ಹಾಕಿಬಿಟ್ರೆ ಅದು ಸೋರ್ಕೊಳ್ಳುತ್ತೆ. ಮತ್ತು ನೀವು ಬಟ್ಟೆ ಯಾವತ್ತೇ ಆಗಲಿ ಅದನ್ನು ಚೆನ್ನಾಗಿ ಜಾಲ್ಸಾದ್ಮೇಲೆ ಗಟ್ಟಿಗೆ ಹಿಂಡ್ಬಿಟ್ಟು ಒದರ್ಬಿಟ್ಟು ಒಣಗಾಕಿದ್ರೆ ಅದೆಲ್ಲ ಫುಲ್ಲು ಸುಕ್ಕ ಸುಕ್ಕಾಗಿರುತ್ತೆ. ನಾನು ಅದಕ್ಕೆ ಸ್ಯಾರೀಸೆಲ್ಲ ಯಾವತ್ತೂ ಹಿಂಡಕ್ಕೆ ಹೋಗಲ್ಲ, ಜಸ್ಟ್ ಸೋರಕ್ಕಿಟ್ಟು ಅದೆಲ್ಲ ಫುಲ್ಲು ನೀರೆಲ್ಲ ಸೋರ್ಕೊಂಡ್ಮೇಲೆ ಅದನ್ನು ಆರಾಮಾಗೆ ತೊಗೊಂಡೋಗಿ ಒಣಗಾಕ್ತೀನಿ. ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡ್ತೀನಿ. ಟೆನ್ ಮಿನಿಟ್ಸ್ ಬಿಟ್ಟಾದಮೇಲೆ ಅದನ್ನು ಹೀಗೆ ನೆರಳಿರೋ ಜಾಗದಲ್ಲಿ ಒಣಗಾಕ್ಕೊತೀನಿ.
ಆ್ಯಕ್ಚುಲಿ ಕರೆ ಎಲ್ಲ ಏನು ಅಂತ ಇರಲಿಲ್ಲ, ಎಲ್ಲ ಹೋಯಿತು, ಕರೆ ಎಲ್ಲ ಹೋಗಿದೆ. ಆಮೇಲೆ ಇದನ್ನು ನೀಟಾಗಿ ಐರನ್ ಮಾಡಿದ್ಮೇಲೆ ನೋಡಿ ಎಷ್ಟು ಶೈನಿಂಗ್ ಆಗಿದೆ ಸ್ಯಾರೀಸು. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ ಹೇಗೆ ಬಂತು ರಿಸಲ್ಟ್ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೋಗಿ ಬರಲಾ. ಬಾಯ್ ಬಾಯ್, ಟೇಕ್.